ಎಲ್ರಿಗೂ ನಮಸ್ಕಾರ, welcome back to CSJ channel. ಇದು ಎರಡನೇ ಆಷಾಢ ಶುಕ್ರವಾರದ ನಮ್ಮ ಮನೆಯ vlog. ನಾನು ಬ್ರಾಹ್ಮಿ ಮುಹೂರ್ತದಲ್ಲೇ ಶುಕ್ರವಾರ ಪೂಜೆ ಮಾಡ್ಕೊಳ್ಳೋದು ಲಕ್ಷ್ಮೀ ಪೂಜೆನ. ಇವತ್ತು ಲಕ್ಷ್ಮೀ ದೇವಿಗೆ ಇಷ್ಟವಾದ ನೈವೇದ್ಯನ ರೆಡಿ ಮಾಡ್ತಾಯಿದ್ದೀನಿ. ಮುದ್ಗನ್ನ ಅಂದರೆ ಬೆಲ್ಲದನ್ನ. ನಾನು ಸ್ನಾನ ಮಾಡ್ಕೊಬಂದು ಫಸ್ಟು ಮನೆಯೆಲ್ಲ ಕ್ಲೀನ್ ಮಾಡಿ, ಹೊರಗಡೆ ಅಂಗಳ ಎಲ್ಲ ಕ್ಲೀನ್ ಮಾಡಿ, ನಂತರ ಸ್ನಾನ ಮುಗಿಸ್ಕೊಂಡು ಬಂದು ದೇವರ ಮುಂದೆ ದೀಪ ಹಚ್ಚಿ ಬಂದು ನಾನು ನೈವೇದ್ಯಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ದೇವರಿಗೆ ತುಂಬ ಇಷ್ಟವಾದ ನೈವೇದ್ಯ ಇದು ಮುದ್ಗನ್ನ, ಅಂದರೆ ಬೆಲ್ಲದನ್ನ ಅಂತಾರೆ. ಇದಕ್ಕೆ ವಿಶೇಷ ದಿನಗಳಲ್ಲಿ ಅಂದರೆ ಆಷಾಢ ಮಾಸದಲ್ಲಿ, ಶ್ರಾವಣ ಮಾಸದಲ್ಲಿ, ಕಾರ್ತಿಕ ಮಾಸದಲ್ಲಿ ತುಂಬ ವಿಶೇಷ. ಈ ನೈವೇದ್ಯನ ಮಾಡೋದ್ರಿಂದ ಲಕ್ಷ್ಮೀ ದೇವಿಗೆ ತುಂಬ ಇಷ್ಟ ಆಗುತ್ತೆ. ಅದರಿಂದ ಹೋದ ವಾರ ನಾನು ಪಂಚಾಮೃತ ನೈವೇದ್ಯ ಮಾಡಿದ್ದೆ, ಈ ವಾರ ಬೆಲ್ಲದನ್ನನ ರೆಡಿ ಮಾಡ್ತಾಯಿದ್ದೀನಿ. ಫಸ್ಟು ಮಡಿಯಿಂದಲೇ ನಾವು ಈ ನೈವೇದ್ಯನ ರೆಡಿ ಮಾಡ್ಕೋಬೇಕು. ಈಗ ನಾನು ಅನ್ನನ ಒಂದು ಅರ್ಧ ಲೋಟದಷ್ಟು ಅಕ್ಕಿನ ಹಾಕಿ ಚೆನ್ನಾಗಿ ಒಂದು ವಿಸಲ್ ಹಾಕಿಸ್ಕೊಂಡಿದ್ದೆ. ಇವಾಗ ಅದಕ್ಕೆ ಬೆಲ್ಲ ಸೇರಿಸ್ತಾ ಇದ್ದೀನಿ. ಬೆಲ್ಲ ಅಂದರೆ ಸ್ವಲ್ಪ ಪುಡಿ ಮಾಡಿ ಹಾಕಿದ್ರೆ ಬೇಗ ಕರಗುತ್ತೆ, ಒಂದು ಸ್ವಲ್ಪ ಉಂಡೆ ಉಂಡೆ ಇದ್ದರೆ ಕರಗೋದಕ್ಕೆ ಟೈಮ್ ತೊಗೊಳುತ್ತೆ. ಅದರಿಂದ ಸ್ವಲ್ಪ ನೀರನ್ನು ಸೇರಿಸಿ ಅದಕ್ಕೆ ಏಲಕ್ಕಿ ಪುಡಿನ ಸೇರಿಸಿದ್ದೀನಿ. ಏಲಕ್ಕಿ ಪುಡಿನೂ ಹಾಕಿ ಸ್ವಲ್ಪ ಒಣಕೊಬ್ಬರಿನ ಸೇರಿಸ್ತಾ ಇದ್ದೀನಿ. ಒಣಕೊಬ್ಬರಿನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಬೆಲ್ಲ ಕರಗೋ ತನಕ ಕುದಿಸ್ಕೊಂಡ್ರೆ ಸಾಕು, ಬೇಗನೆ ರೆಡಿಯಾಗುತ್ತೆ. ಒಂದು ವಿಸಲ್ ಹಾಕಿಸ್ಕೊಂಡ್ರೆ ಸಾಕು, ಬೇಗನೆ ಈ ನೈವೇದ್ಯನ ನಾನು ರೆಡಿ ಮಾಡಿಕೊಂಡೆ. ಏಕೆಂದರೆ ನೈವೇದ್ಯ ರೆಡಿ ಮಾಡಿ ಮಿಕ್ಕಿದ ಕೆಲಸ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಅದರಿಂದ ಫಸ್ಟು ನಾನು ನೈವೇದ್ಯನ ರೆಡಿ ಮಾಡಿ ಇಟ್ಟು ನಂತರ ಹೊರಗಡೆ ತುಳಸಿ ಮುಂದೆ ರಂಗೋಲಿ, ಹೊಸ್ತಿಲಿಗೆ ರಂಗೋಲಿ ಹಾಕಿ ಈಗ ತುಳಸಿ ಪೂಜೆನ ಮಾಡ್ಕೊಳ್ತಾ ಇದ್ದೀನಿ. ತುಳಸಿ ಪೂಜೆ ಮಾಡ್ದಲೇ ಲಕ್ಷ್ಮೀ ಪೂಜೆ ಮಾಡಬಾರ್ದು, ಯಾವುದೇ ಮನೆಯಲ್ಲಾದರೂ ಅಷ್ಟೇ. ಫಸ್ಟು ನಾವು ತುಳಸಿ ಪೂಜೆ ಮಾಡ್ಕೋಬೇಕು. ಶುಕ್ರವಾರ ಅಂದರೆ ಅದರಲ್ಲೂ ಶ್ರಾವಣ ಆಷಾಢ ಮಾಸದಲ್ಲಿ ನಾವು ಡೈಲಿ ಡ್ರೆಸ್ ಎಲ್ಲ ವೇರ್ ಮಾಡ್ತೀವಿ. ಆದರೆ ಲಕ್ಷ್ಮೀ ಪೂಜೆ ಮಾಡಬೇಕು ಹೋದಾಗ ಸ್ಯಾರಿ ಹಾಕ್ಕೊಂಡೇ ಪೂಜೆ ಮಾಡಬೇಕು. ಆ ಸ್ಯಾರಿ ಹಾಕ್ಕೊಂಡು ನಾವು ಕೈ ತುಂಬ ಬಳೆ ಹಾಕ್ಕೊಂಡು ಪೂಜೆ ಮಾಡೋದ್ರಲ್ಲಿ ಏನೋ ಒಂಥರ ಖುಷಿ ಇರುತ್ತಲ್ವ, ನಮ್ಮ ಮುಖದಲ್ಲಿ ಒಂಥರ ಕಳೆ ಬಂದಿರುತ್ತೆ. ನಾವೇ ಲಕ್ಷ್ಮಿ ಥರ ಇರಬೇಕು ಮನೇಲಿ. ಏಕೆಂದರೆ ಲಕ್ಷ್ಮೀ ಪೂಜೆ ಮಾಡಬೇಕಾದಾಗ ಫಸ್ಟು ನಾವು ಲಕ್ಷ್ಮಿ ಥರ ಇದ್ದೇ ಪೂಜೆ ಮಾಡಬೇಕಾಗುತ್ತೆ. ಅದರಿಂದ ನಾನು ಶುಕ್ರವಾರ ಪೂಜೆ ಮಾಡಬೇಕಾದಾಗೆಲ್ಲ ಸ್ಯಾರಿ ಹಾಕ್ಕೊಂಡೇ ಪೂಜೆ ಮಾಡೋದು. ತುಳಸಿ ಪೂಜೆ ಮಾಡಿ ನಂತರ ಲಕ್ಷ್ಮೀ ಪೂಜೆ ಮಾಡಿ ಮನೆಗೆ ಧೂಪ ಕೊಟ್ಟೆ. ಧೂಪ ಅಂದರೆ ನಾವು ಹೊರಗಡೆಯಿಂದ ತಂದಿರಲ್ಲ, ಮನೆಯಲ್ಲೇ ಇದ್ದಿಲು ಇರುತ್ತೆ. ಹಳ್ಳಿ ಕಡೆ ಹೋದಾಗ ನಾನು ಸೌದೆ ಒಲೆ ಇರುತ್ತಲ್ಲ, ಅಲ್ಲಿಂದ ಇದ್ಲು ತಂದು ಅದಕ್ಕೆ ಸಾಂಬ್ರಾಣಿ ಪುಡಿನ ಮನೆಯಲ್ಲೇ ತಂದಿಟ್ಕೊಂಡು ನಾನು ಮನೆಗೆ ಧೂಪ ಹಾಕೋದು. ಅಂದರೆ ಅಮಾವಾಸ್ಯೆ, ಹುಣ್ಣಿಮೆ ಈ ರೀತಿ ವಿಶೇಷ ದಿನಗಳಲ್ಲಿ ನಾನು ಮನೆಗೆ ಧೂಪ ಹಾಕ್ತೀನಿ. ಅದನ್ನು ಸಹ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಧೂಪ ಹಾಕೋದ್ರಿಂದ ಮನೆಯಲ್ಲಿರೋ ನೆಗೆಟಿವ್ ಎನರ್ಜಿ ಎಲ್ಲ ದೂರ ಆಗುತ್ತೆ. ಅದರಿಂದ ಶುಕ್ರವಾರ ಅಂದ್ರೇ ಪಾಸಿಟಿವ್ ವೈಬ್ಸ್ ಇರುತ್ತಲ್ವ. ಮಾರ್ನಿಂಗು ತುಳಸಿ ಮುಂದೆ ದೀಪ ಹಚ್ಚಿ ನಾವು ಪೂಜೆ ಮಾಡೋದ್ರಿಂದ ನಮಗೂ ಒಂಥರ ಖುಷಿ, ಮನೆಗೂ ಒಂಥರ ಕಳೆ ಬಂದಿರುತ್ತಲ್ವ. ಬನ್ನಿ ನಮ್ಮ ಮನೆಯ ಲಕ್ಷ್ಮೀ ಪೂಜೆ ನೋಡ್ಕೊಂಡು ಬರೋಣ.
ಕಮಲದ ಮಗದೋಳಿ ಕಮಲದ ಕಣ್ಣೋಳಿ ಕಮಲವ ಕೈಯಲ್ಲಿ ಹಿಡಿದೋಳೆ. ಕಮಲದ ಮಗದೋಳಿ ಕಮಲದ ಕಣ್ಣೋಳಿ ಕಮಲವ ಕೈಯಲ್ಲಿ ಹಿಡಿದೋಳೆ. ಕಮಲನಾಭನ ಹೃದಯ ಕಮಲದಲ್ಲಿ ನಿಂತೋಳೆ ಕಮಲಿನಿ ಕರ ಮುಗಿವೆ ಬಾಮ, ಪೂಜೆಯ ಸ್ವೀಕರಿಸಿ ದಯ ಮಾಡಿಸಮ್ಮ. ಕಮಲದ ಮಗದೋಳಿ ಕಮಲದ ಕಣ್ಣೋಳಿ ಕಮಲವ ಕೈಯಲ್ಲಿ ಹಿಡಿದೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ. ಕಾವೇರಿ ನೀರ ಅಭಿಷೇಕಕ್ಕಾಗಿ ನಿನಗಾಗಿ ನಾ ತಂದೆ ನಮ್ಮ, ಕಂಪನ್ನು ಚೆಲ್ಲೋ ಸೋಮರಾಶಿಯಿಂದ ಹೂಮಾಲೆ ಕಟ್ಟಿರುವೆ ನಮ್ಮ. ಬಂಗಾರ ಕಾಲ್ಗೆಜ್ಜೆನಾದ ನಮ್ಮ ಮನೆಯೆಲ್ಲವ ತುಂಬುವಂತೆ, ಬಂಗಾರ ಕಾಲ್ಗೆಜ್ಜೆನಾದ ನಮ್ಮ ಮನೆಯೆಲ್ಲವ ತುಂಬುವಂತೆ. ನಲಿಯುತ್ತಾ ಕುಣಿಯುತ್ತಾ ಒಲಿದು ಬಾ ನಮ್ಮ ಮನೆಗೆ ಬಾ. ಕಮಲದ ಮಗದೋಳಿ ಕಮಲದ ಕಣ್ಣೋಳಿ ಕಮಲವ ಕೈಯಲ್ಲಿ ಹಿಡಿದೋಳೆ. ಕಮಲನಾಭನ ಹೃದಯ ಕಮಲದಲ್ಲಿ ನಿಂತೋಳೆ ಕಮಲಿನಿ ಕರ ಮುಗಿವೆ ಬಾಮ, ಪೂಜೆಯ ಸ್ವೀಕರಿಸಿ ದಯ ಮಾಡಿಸಮ್ಮ. ಕಮಲದ ಮಗದೋಳಿ ಕಮಲದ ಕಣ್ಣೋಳಿ ಕಮಲವ ಕೈಯಲ್ಲಿ ಹಿಡಿದೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ. ಶ್ರೀದೇವಿ ಬಾಮ ಧನಲಕ್ಷ್ಮಿ ಬಾಮ ಮನೆಯನ್ನು ಬೆಳಕಾಗಿ ಮಾಡು. ದಯೆ ತೋರಿ ಬಂದು ಮನದಲ್ಲಿ ನಿಂತು ಸಂತೋಷ ಸೌಭಾಗ್ಯ ನೀಡು. ಸ್ಥಿರವಾಗಿ ಬಂದಿಲ್ಲಿ ನೆಲೆಸು ತಾಯಿ ವರ ಮಹಾಲಕ್ಷ್ಮಿಯೇ ಹರಸು. ಸ್ಥಿರವಾಗಿ ಬಂದಿಲ್ಲಿ ನೆಲೆಸು ತಾಯಿ ವರ ಮಹಾಲಕ್ಷ್ಮಿಯೇ ಹರಸು. ಕರವನು ಮುಗಿಯುವೆ ಆರತಿ ಈಗ ಬೆಳಗುವೆ. ಕಮಲದ ಮಗದೋಳೆ ಕಮಲದ ಕಣ್ಣೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ. ಕಮಲನಾಭನ ಹೃದಯ ಕಮಲದಲ್ಲಿ ನಿಂತೋಳೆ, ಕಮಲಿನಿ ಕರ ಮುಗಿವೆ ಬಾಮ, ಪೂಜೆಯ ಸ್ವೀಕರಿಸಿ ದಯ ಮಾಡಿಸಮ್ಮ. ಕಮಲದ ಮಗದೋಳೆ ಕಮಲದ ಕಣ್ಣೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ. ಆರತಿ ಮಾಡುವಿ ಶ್ರೀ ಗೌರಿಗೆ, ಆರತಿ ಮಾಡುವಿ ಗಜಗೌರಿಗೆ. ಅರಿಶಿಣ ಕುಂಕುಮ ಭಾಗ್ಯವನ್ನು, ಕರಿಮಣಿ ಕಂಕಣ ಯೋಗವನ್ನು, ಅರಿಶಿಣ ಕುಂಕುಮ ಭಾಗ್ಯವನ್ನು, ಕರಿಮಣಿ ಕಂಕಣ ಯೋಗವನ್ನು, ಕರದಲ್ಲಿ ಹಿಡಿದು ಬರುವಾಳಮ್ಮ, ನಮ್ಮ ಕರೆದು ವರಗಳ ಕೊಡುವಾಳಮ್ಮ. ಕರದಲ್ಲಿ ಹಿಡಿದು ಬರುವಾಳಮ್ಮ, ನಮ್ಮ ಕರೆದು ವರಗಳ ಕೊಡುವಾಳಮ್ಮ. ಆರತಿ ಮಾಡುವಿ ಶ್ರೀ ಗೌರಿಗೆ, ಆರತಿ ಮಾಡುವಿ ಗಜಗೌರಿಗೆ. ಶುಕ್ರವಾರದ ರಾಣಿ ಶ್ರೀ ದುರ್ಗೆ, ಶುಕ್ರವಾರದ ರಾಣಿ ಶ್ರೀ ದುರ್ಗೆ, ಶ್ರೀಚಕ್ರರೂಪಿಣಿ ಶ್ರೀ ಅಂಬಿಕೆ, ಶ್ರೀಚಕ್ರರೂಪಿಣಿ ಶ್ರೀ ಅಂಬಿಕೆ. ವರಪದ್ಮಪಾಣಿ ನಾರಾಯಣಿ, ವರಪದ್ಮಪಾಣಿ ನಾರಾಯಣಿ, ಶುಕಪಾಣಿ ಶ್ರೀಪಾಣಿ ಓಂಕಾರಿಣಿ. ಆರತಿ ಮಾಡುವಿ ಶ್ರೀ ಗೌರಿಗೆ, ಆರತಿ ಮಾಡುವಿ ಗಜಗೌರಿಗೆ.
laxmipooje ಎಲ್ಲ ಮುಗಿಸಿದ ನಂತರ ನಾನು ಧೂಪ ಹಾಕ್ತೀನಿ. ನೋಡಿ, ನಾವು ಹಳ್ಳಿಯಿಂದ ನಾನು ಇದ್ದಿಲು ತಂದಿದ್ದೆ. ಒಂದು ಸ್ವಲ್ಪ 1 kg store ಮಾಡಿ ಇಟ್ಕೊಂಡ್ರೆ ಸಾಕು, ಅದೇ ತುಂಬ ದಿನಗಳು ಬರುತ್ತೆ. ನಾನು ಸ್ಟವ್ ಮೇಲೆ ಇಟ್ಟು ಕೆಂಡ ಮಾಡ್ಕೊಳ್ತೀನಿ. ಅದಕ್ಕೆ ಸಗಣಿ ಸಹ ಒಣಗಿಸಿ ತಂದಿದ್ದೆ ನಾನು ಊರಿಂದ ಸಹ ಬೆರಣಿನ, ಅದನ್ನು ಸಹ ಕಟ್ ಮಾಡಿ ಅದ್ರ ಜೊತೆ ಹಾಕಿ, ನಂತರ ಈ ತುಳಸಿ ಗಿಡ ಕಿತ್ತಿರ್ತೀವಿ ನೋಡಿ, ಅದನ್ನು ಸಹ ವೇಸ್ಟ್ ಮಾಡಬಾರ್ದು. ಅದರದ್ದು ಎಲೆ ಎಲ್ಲ ಇರುತ್ತಲ್ವ, ಅದನ್ನು ಸಾಂಬ್ರಾಣಿ ಜೊತೆ ಮಿಕ್ಸ್ ಮಾಡಿ ಈ ರೀತಿ ವಿಶೇಷ ದಿನಗಳಲ್ಲಿ ನಾವು ಧೂಪ ಕೊಡಬೇಕು. ಮನೆಯಲ್ಲಿರೋ ನೆಗೆಟಿವ್ ಎನರ್ಜಿ ಎಲ್ಲ ದೂರ ಆಗುತ್ತೆ. ಹೀಗೆ ಪೂಜೆ ಎಲ್ಲ ಮುಗೀತು. ನಂತರ ನಾನು ಬೆಳಗ್ಗೆ ಬೇಗ ಎದ್ದು ಪೂಜೆ ಮುಗಿಸಿರೋದ್ರಿಂದ ತುಂಬ ಹಸಿವು ಅನ್ನೋದು ಆಗುತ್ತೆ ಬೆಳಗ್ಗೆ ಜಾಸ್ತಿ ಕೆಲಸ ಮಾಡಿದಾಗ. ನಾನು ಖಾಲಿ ಹೊಟ್ಟೆಗೆ ಒಂದು ಲೋಟ ಬಿಸಿನೀರನ್ನ ತಗೊಂಡು ಈಗ ರಾಗಿ ಗಂಜಿನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಯಾವುದೇ ರೀತಿ ಜ್ಯೂಸ್ ಮಾಡಿಲ್ಲ, ಏಕೆಂದರೆ ಪೂಜೆ ಎಲ್ಲ ಮುಗಿದು ಈಗ ಸ್ಕೂಲಿಗೆ ನನ್ನ ಮಗಳಿಗೆ ಟಿಫನ್ ರೆಡಿ ಮಾಡಬೇಕು, ಅದರಿಂದ ಲೇಟ್ ಆಗುತ್ತೆ ಅಂದ್ಕೊಂಡು ನಾನು ರಾಗಿ ಗಂಜಿನ ಮಾಡಿ ಫಸ್ಟು ಒಂದು ಲೋಟ ರಾಗಿ ಗಂಜಿನ ತಗೊಳ್ತೀನಿ, ಏಕೆಂದರೆ ಸ್ವಲ್ಪ ಹಸಿವಾಗಿತ್ತು ಅದರಿಂದ. ಈಗ ಒಂದು ಲೋಟ ರಾಗಿ ಗಂಜಿ ತಗೊಂಡು ನನ್ನ ಮಗಳದ್ದು ಇವತ್ತು ಪೊಂಗಲ್ ಕೇಳಿದ್ಲು, ನನಗೆ ಪೊಂಗಲ್ ಬೇಕೇ ಬೇಕು ಅಂತ ಕೇಳಿದ್ಲು. ಅದರಿಂದ ಇವತ್ತು ಪೊಂಗಲ್ನ ರೆಡಿ ಮಾಡ್ತಾಯಿದ್ದೀನಿ. ಒಂದು ಅರ್ಧ ಲೋಟದಷ್ಟು ಅಕ್ಕಿ, ಅರ್ಧ ಲೋಟದಷ್ಟು ಹೆಸರುಬೇಳೆನ ಹಾಕಿ ಒಂದು 3 ಸಲ ಚೆನ್ನಾಗಿ ವಾಶ್ ಮಾಡಿ ನೀರನ್ನು ಸೇರಿಸಿದ್ದೀನಿ. ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕಿ ಒಂದು ವಿಸಲ್ನ ಹಾಕಿಸ್ಕೊಳ್ತೀನಿ. ಪೊಂಗಲ್ಲು ಬೇಗ ಡೈಜೆಷನ್ ಅಂತೂ ಆಗುತ್ತೆ, ಯಾವುದೇ ರೀತಿ ತೊಂದರೆ ಇಲ್ಲ. ಆಯಿಲ್ನ ಜಾಸ್ತಿ ಸಹ ಯೂಸ್ ಮಾಡೋಂಗಿಲ್ಲ, ತುಪ್ಪ ಯೂಸ್ ಮಾಡಿಕೊಂಡ್ರೆ ಸಾಕು. ಈಗ ಸ್ವಲ್ಪ ಹುಣಸೆಹಣ್ಣ ನೆನೆಸಿಟ್ಟಿದ್ದೀನಿ. ನನ್ನ ಮಗಳು ಪೊಂಗಲ್ ಅಂದರೆ ಹಾಗೆ ತಿನ್ನೋದೇ ಇಲ್ಲ, ಅದಕ್ಕೆ ಹುಳಿ ಗೊಜ್ಜು ಮಾಡಲೇಬೇಕು. ಅವಳು ತಿನ್ನೋದೇ ಈ ಗೊಜ್ಜು ಇರೋದ್ರಿಂದ ಗೊಜ್ಜು ಒಳ್ಳೆ ಟೇಸ್ಟ್ ಕೊಡುತ್ತೆ ಈ ಪೊಂಗಲ್ಗೆ. ಆದ್ದರಿಂದ ಈ ಹುಳಿ ಗೊಜ್ಜು ಮಾಡೋದಕ್ಕೆ ಪೌಡರ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. 1.5 ಸ್ಪೂನಷ್ಟು ಜೀರಿಗೆನ ಸೇರಿಸಿದ್ದೀನಿ, ಒಂದು ಅರ್ಧ ಸ್ಪೂನಷ್ಟು ಮೆಣಸು, ಸ್ವಲ್ಪ ಒಣಶುಂಠಿ, ಈ ಮೂರನ್ನು ಹಾಕಿ ಚೆನ್ನಾಗಿ ಒಂದು ಸಲ ಹುರ್ಕೋಬೇಕು. ಚಟಪಟ ಅನ್ನೋವರೆಗೆ ಹುರ್ಕೊಂಡ್ರೆ ಸಾಕು. ಇದು ಬಿಸಿ ಇದ್ದಾಗಲೇ ನಾನು ಕುಟಾಣಿಗೆ ಹಾಕಿ ಚೆನ್ನಾಗಿ ಪ್ರೆಸ್ ಮಾಡಿದರೆ ಸಾಕು, ಬೇಗ ಪೌಡರ್ ಆಗಿಬಿಡುತ್ತೆ. ಏಕೆಂದರೆ ಇಷ್ಟನ್ನೇ ಮಿಕ್ಸಿ ಜಾರಿಗೆ ಹಾಕಿದರೂ ನುಣ್ಣಗೆ ಪೌಡರ್ ಆಗಲ್ಲ. ಅದರಿಂದ ಈ ರೀತಿ ಕುಟಾಣಿಗೆ ಹಾಕ್ಕೊಂಡು ನಾವು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿರೋ ಸಾಕು, ರೌಂಡ್ ಹಾಕಿರೋ ಸಾಕು, ಬೇಗನೆ ಬಿಸಿ ಇರೋದ್ರಿಂದ ಬೇಗನೆ ಪೌಡರ್ ಆಗುತ್ತೆ. ಅದನ್ನು ಒಂದು ಪ್ಲೇಟಿಗೆ ಸೇರಿಸ್ಕೊಳ್ತೀನಿ. ಈ ಹುಳಿ ಗೊಜ್ಜಂತೂ ಒಳ್ಳೆ ಕಾಂಬಿನೇಷನ್ನು. ಈ ಹುಳಿ ಗೊಜ್ಜು ಮಾಡೋದಕ್ಕೆ ಬೆಲ್ಲ, ಬ್ಯಾಡಗಿ ಮೆಣಸಿಕಾಯಿ, ಹಿಂಗು, ಕರಿಬೇವಿನ ಸೊಪ್ಪು, ಒಣಕೊಬ್ಬರಿ, ಒಂದು ಸ್ವಲ್ಪ ಹುಣಸೆಹಣ್ಣು ಇಟ್ಕೊಂಡಿದ್ದೀನಿ. ಈಗ ಸ್ವಲ್ಪ ಆ ಕಡೆ ವಿಸಲ್ ಆಗೋಷ್ಟರಲ್ಲಿ ಈ ಕಡೆ ಹುಳಿ ಗೊಜ್ಜು ಸಹ ರೆಡಿಯಾಗುತ್ತೆ. ಬೇಗನೆ ರೆಡಿ ಮಾಡ್ಕೋಬೋದು ಈ ಪೊಂಗಲ್ನ. ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆ ಹಾಕಿ ಕರಿಬೇವಿನ ಸೊಪ್ಪು, ಬ್ಯಾಡಗಿ ಮೆಣಸಿಕಾಯಿನ ಸೇರಿಸಿದ್ದೀನಿ. ಅದಕ್ಕೆ ಸ್ವಲ್ಪ ಹಿಂಗನ್ನು ಸೇರಿಸ್ತಾ ಇದ್ದೀನಿ. ಒಣಶುಂಠಿ, ಜೀರಿಗೆ, ಮೆಣಸು ಎಲ್ಲ ಡೈಜೆಷನ್ನಿಗಂತೂ ತುಂಬ ಒಳ್ಳೆಯದು. ಇದನ್ನು ನಾವು ಧನುರ್ಮಾಸದಲ್ಲಿ ಜಾಸ್ತಿ ಪೌಡರ್ನ ಮಾಡಿಟ್ಕೋಬೋದು, ಏಕೆಂದರೆ ಆವಾಗ ಜಾಸ್ತಿ ನೈವೇದ್ಯ ಮಾಡೋದಿರುತ್ತೆ. ಅದರಿಂದ ಈಗ ಅಪರೂಪ ಮಾಡೋದಾದರೆ ಸ್ವಲ್ಪ ಸ್ವಲ್ಪನೇ ಈ ರೀತಿ ನಾನು ಮಾಡ್ಕೊಳ್ತೀನಿ. ಅದಕ್ಕೆ ಒಂದು ಸ್ವಲ್ಪ ಹುಣಸೆ ರಸನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ನಿಮಗೆ ಯಾವದಕ್ಕೆ ಬೇಕು ಗೊಜ್ಜು ನೋಡಿಕೊಂಡು ನೀರನ್ನು ಸೇರಿಸ್ಕೋಬೋದು.
ಈಗ ಬೆಲ್ಲನ ಸೇರಿಸ್ತಾ ಇದ್ದೀನಿ. ಇದಕ್ಕೆ ಹುಳಿ, ಉಪ್ಪು, ಖಾರ ಎಲ್ಲ ಸೇರಿರೋದ್ರಿಂದ ಒಳ್ಳೆ ಟೇಸ್ಟ್ ಕೊಡುತ್ತೆ. ಈಗ ಪುಡಿ ಮಾಡ್ಕೊಂಡಿರೋಂಥದ್ದನ್ನ ಒಂದು ಸ್ಪೂನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಅದನ್ನು ಸೇರಿಸಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಣಕೊಬ್ಬರಿನ ಸ್ವಲ್ಪ ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಕೊಂಡು ಒಂದು ಕುದಿ ಕುದಿಸಿದ್ರೆ ಸಾಕು, ಈ ಗೊಜ್ಜು ರೆಡಿಯಾಗುತ್ತೆ. ಈ ಕಡೆ ಬೇಳೆನೂ ಸಹ ಹಾಕಿದೆ ಕುಕ್ಕರಿಗೆ, ಅದನ್ನು ಸಹ ಒಂದು ವಿಸಲ್ ಹಾಕಿಸ್ಕೊಂಡಿದ್ದೀನಿ. ಚೆನ್ನಾಗಿ ಬೆಂದಿದೆ. ಈಗ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಎಷ್ಟು ನೀರು ಬೇಕೋ ಸೇರಿಸ್ಕೊಳ್ಳಿ. ಯಾಕೆಂದರೆ ತುಂಬ ತೆಳ್ಳಗಾದ್ರೂ ಅಷ್ಟು ಚೆನ್ನಾಗಿರಲ್ಲ, ಒಂದು ಸ್ವಲ್ಪ ತಿಕ್ಕಾಗಿರಬೇಕು. ಸ್ವಲ್ಪ ನೀರನ್ನು ಸೇರಿಸಿ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೋಬೇಕು. ಈಗ ಪುಡಿ ಮಾಡ್ಕೊಂಡಿರೋಂಥ ಜೀರಿಗೆ ಮೆಣಸಿನ ಪುಡಿನ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಒಣಕೊಬ್ಬರಿ ಮತ್ತು ತುಪ್ಪ ಹಾಕಿದ್ದೀನಿ, ಅದನ್ನು ಸ್ಕಿಪ್ ಆಗಿದೆ. ತುಪ್ಪ ಅಂದರೆ ನೀವು ಒಗ್ಗರಣೆನೂ ಸಹ ಮಾಡ್ಕೋಬೋದು, ಇದಕ್ಕೆ ಒಗ್ಗರಣೆ ಅವಶ್ಯಕತೆ ಇರಲ್ಲ. ಈ ರೀತಿ ಮಸಾಲೆ ಪೌಡರ್ನ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದ್ರ ಮೇಲೆ ಸ್ವಲ್ಪ ತುಪ್ಪ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಈ ರೀತಿ ಒಂದು ಕುದಿ ಕುದಿಸ್ಕೊಂಡ್ರೆ ಸಾಕು. ಏಕೆಂದರೆ ಪೌಡರ್ನು ಸಹ ನಾವು ಹುರಿದು ಮಾಡಿರೋದ್ರಿಂದ ಜಾಸ್ತಿ ಕುದಿಸೋ ಅವಶ್ಯಕತೆ ಇಲ್ಲ. ಕುದಿಸ್ಕೊಂಡ್ರೆ ಬಿಸಿ ಬಿಸಿಯಾದ ಪೊಂಗಲ್ಲು ರೆಡಿಯಾಗುತ್ತೆ. ಅದಕ್ಕೆ ಹುಳಿಗೊಜ್ಜು ಮತ್ತು ನೈವೇದ್ಯ ಮಾಡಿರುವಂಥ ಬೆಲ್ಲದನ್ನು. ಇಷ್ಟು ನಮ್ಮ ಮನೆಯ ಬೆಳಗಿನ ಬ್ರೇಕ್ಫಾಸ್ಟು. ನನ್ನ ಮಗಳಿಗಂತೂ ಇದು ಫೇವ್ರೇಟ್ ಫುಡ್ಡು. ಅವಳಿಗೆ ಈ ಸಂಜೆ ಎಲ್ಲ ಬೇಕಾದರೂ ತಿಂತಾಳೆ, ಅಷ್ಟು ಇಷ್ಟಪಟ್ಟು ತಿಂತಾಳೆ ಈ ಪೊಂಗಲ್ನ. ಅವಳು ಸ್ಕೂಲಿಗೂ ಸಹ ಲಂಚ್ ಬಾಕ್ಸಿಗೆ ಹಾಕ್ಕೊಟ್ಟಿದ್ದೀನಿ. ಈಗ ಒಂದು ಆರ್ಡರ್ ಮಾಡಿದ್ದೆ ನಾನು ಫ್ಲಿಪ್ಕಾರ್ಟಲ್ಲಿ, ಅದು ಬಂದಿದೆ. ಈಗ ಪೂಜೆಯಾಗಿ ತಿಂಡಿ ಮುಗಿಸ್ಕೊಂಡ ತಕ್ಷಣ ಕುಳಿತಿದ್ದೆ, ಅದು ಬಂತು. ಇವಾಗ ಹೊರಗಡೆ ಎಲ್ಲ ಪನ್ನೀರ್ ತಗೊಳ್ಳೋದ್ರಿಂದ ಅದಕ್ಕೂ ಸಹ ಸಾಫ್ಟ್ ಆಗೋದಕ್ಕೆ ಕೆಮಿಕಲ್ನ ಯೂಸ್ ಮಾಡ್ತಾರಂತೆ. ಅದಕ್ಕೆ ಹೊರಗಡೆ ಪನ್ನೀರ್ ತಗೊಳ್ಳೋದಕ್ಕೆ ಬೇಜಾರಾಗಿಬಿಟ್ಟಿದೆ. ಅದರಿಂದ ಮನೇಲೇ ನಾನು ಪನ್ನೀರನ್ನ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಈ ರೀತಿ ಪನ್ನೀರ್ ಟ್ರೇನ ತರಿಸಿದ್ದೀನಿ. ಇದು 400 ರುಪೀಸು. ಮನೇಲಿ ಇದೊಂದಿದ್ದರೆ ನಮಗೆ ಬೇಕು ಅಂದಾಗ ಪನ್ನೀರನ್ನ ರೆಡಿ ಮಾಡ್ಕೋಬೋದು. ಪನ್ನೀರ್ ಇದ್ದರೆ ಸಾಕು, ಎಷ್ಟು ವೆರೈಟಿ ಫುಡ್ ರೆಡಿ ಮಾಡ್ಬೋದಲ್ವ. ಅದರಿಂದ ನಾನು ಇದನ್ನು ತರಿಸ್ಕೊಂಡೆ. ತುಂಬ ಯೂಸಸ್ ಆಗುತ್ತೆ ಇದೊಂದು ಮನೇಲಿದ್ದರೆ. ನನ್ನ ಮಗಳು ಜಾಸ್ತಿ ಪನ್ನೀರ್ ರೋಲ್ ಕೇಳ್ತಾಳೆ, ಮತ್ತು ಪನ್ನೀರ್ ಪಲಾವ್ ಮಾಡ್ಬೋದು, ಪಾಲಕ್ ಪನ್ನೀರ್ ಮಾಡ್ಬೋದು, ಪನ್ನೀರಿಂದ ತುಂಬ ವೆರೈಟಿ ಫುಡ್ನ ರೆಡಿ ಮಾಡ್ಬೋದು. ಅದಕ್ಕೋಸ್ಕರ ಇದೊಂದು ನಾನು ಆನ್ಲೈನಲ್ಲಿ ಪರ್ಚೇಸ್ ಮಾಡಿಕೊಂಡೆ. ಮನೆಯಲ್ಲೇ ನಾನು ಹೇಗೆ ಪನ್ನೀರನ್ನ ರೆಡಿ ಮಾಡ್ಕೊಳ್ತೀನಿ ಅನ್ನೋದನ್ನು ಸಹ ನಾನು ನಿಮ್ಮ ಜೊತೆ ವಿಡಿಯೋ ಶೇರ್ ಮಾಡ್ಕೊಳ್ತೀನಿ. ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.